ಅಕ್ಷಯ ತೃತೀಯ ಅಂತೇಳಿ ಆ ಹೆಸರು, ಆ ಸಂಸ್ಕೃತದ ಆ ಹೆಸರು ಕೇಳಿದ್ರೇನೆ ಇದೊಂದು ಪಿತೂರಿ ಅನ್ನೋದು ಅರ್ಥ ಆಗುತ್ತೆ. ಅದೇ ದಿನ ನಡೆಯುವಂಥ ಬಸವ ಜಯಂತಿ, ಬಸವ ಜಯಂತಿ ಅಂದ ತಕ್ಷಣ ಎತ್ತು ದನ ಇದನ್ನ ಪೂಜೆ ಮಾಡ್ತಾರಲ್ಲ, ಇದು ನಿಜವಾಗ್ಲೂ ತುಂಬ ಹಿಂದಿನಿಂದ ನಡ್ಕೊಂಡು ಬಂದಿದ್ಯಾ? ಬಸವಣ್ಣನವರು ಅವರ ಮಂತ್ರ ಮೂರೇ ಮೂರಾಗಿತ್ತು. ಏನದು ಅಂತಂದ್ರೆ Kannada, ಕಾಯಕ ಮತ್ತು ದಾಸೋಹ. ಸ್ವತಂತ್ರಕ್ಕೂ ಮೊದಲು ಅದನ್ನ ಬ್ರಾಹ್ಮಣ ಧರ್ಮ ಅಂತಾನೆ ಕರಿತಿದ್ರು. ಅದಕ್ಕೆ ಸಾಕಷ್ಟು ಪುರಾವೆಗಳಿದೆ. ಈಗ್ಲೂ ಕೂಡ ಪೇಜಾವರ ಶ್ರೀ ಹೇಳಿದ್ದಾರೆ ಬ್ರಾಹ್ಮಣ ಧರ್ಮನೇ ಬೇರೆ ಅಂತೇಳಿ. ಈ ಒಂದು Kannada ದ ಧರ್ಮನ ನಾವು ಗೌರವದಿಂದ ಕಾಣಬೇಕು, ಬೆಂಬಲಿಸ್ಬೇಕು. ವ್ಯಕ್ತಿಗಳನ್ನ ಕೊಂದಿರ್ಬೋದೇ ಹೊರತಾಗಿ ಆ ಚಿಂತನೆಗಳನ್ನ ಕೊಲ್ಲೋದಕ್ಕೆ ಸಾಧ್ಯ ಆಗ್ಲಿ. ಎಲ್ಲರಿಗೂ ಶರಣು. ಮೇ ಹತ್ತನೇ ತಾರೀಕು ಬಸವ ಜಯಂತಿ. ಇದನ್ನ ತುಂಬ ಜನ ಎಮ್ಮೆ ದನ ಇದನ್ನ ಬಸವಣ್ಣ ಅಂತೇಳಿ ಪೂಜೆ ಮಾಡ್ತಾರೆ. ಅದು ಉತ್ತರ Karnataka ಭಾಗದಲ್ಲಿ ಸಾಕಷ್ಟು ನಡೆಯುತ್ತೆ. ಅವತ್ತೇ ಮತ್ತೊಂದು ಆಚರಣೆ ಅಕ್ಷಯ ತೃತೀಯ ಅಂತೇಳಿ. ಆ ಹೆಸರು, ಆ ಸಂಸ್ಕೃತದ ಆ ಹೆಸರು ಕೇಳಿದ್ರೇನೆ ಇದೊಂದು ಪಿತೂರಿ ಅನ್ನೋದು ಅರ್ಥ ಆಗುತ್ತೆ. ನಾವು ಜನಸಾಮಾನ್ಯರ ಮಧ್ಯ ಈ ದಿನದಲ್ಲಿ ಇರುವಂಥ ನಂಬಿಕೆ ಏನು ಅಂತಂದರೆ, ಅದು ಒಂದು ಗ್ರಾಮ ಆದರೂ ಚಿನ್ನ ತಗೊಬಿಟ್ರೆ ಅದು ಅಭಿವೃದ್ಧಿ ಆಗ್ಬಿಡುತ್ತೆ, ಈ ಥರದ್ದೆಲ್ಲ ಮೂಢನಂಬಿಕೆನ ಹರಡ್ಬಿಟ್ಟಿದ್ದಾರೆ. ಯಾರು ಅಂತಂದರೆ ಜುಟ್ಟು ಮತ್ತು ಸೇಟುಗಳು. ಈ ಸೇಟುಗಳಿಗೆ ಈ ಚಿನ್ನದ ವ್ಯಾಪಾರ ಇವರೇ ಮಾಡೋದ್ರಿಂದ, ನೀವು ಹೇಳ್ಬೋದು ಬೇರೆಯವರು ಚಿನ್ನದ ವ್ಯಾಪಾರ ಮಾಡ್ತಾರೆ ಅಂತ, ಆದರೆ ಮೆಜಾರಿಟಿ ಚ ಇವ್ರುಗಳನ್ನೇ ವ್ಯಾಪಾರ ಮಾಡೋದು. ಏನು ಈ ನಾರ್ತ್ ಇಂಡಿಯನ್ಸ್ ಅಂತ ಕರಿತೀವಿ, ಇವ್ರುಗಳನ್ನೇ. ಇದು ಹಂಡ್ರೆಡ್ ಪರ್ಸೆಂಟ್ ಈ ಏನು ಅಕ್ಷಯ ತೃತೀಯ ಅನ್ನೋದಿರ್ಬೋದು, ಇದು ಒಂದು ಪಿತೂರಿ ಅಲ್ಲದೆ ಬೇರೆ ಏನಲ್ಲ. ಈ ಆಚರಣೆ ನಮ್ಮಲ್ಲಿ ಅಸ್ಪೃಶ್ಯತೆ ಮತ್ತು ಅಸಮಾನತೆನ ಜಾಸ್ತಿ ಮಾಡುತ್ತೆ. ಅದೇ ದಿನ ನಡೆಯುವಂಥ ಬಸವ ಜಯಂತಿ, ಬಸವ ಜಯಂತಿ ಅಂದ ತಕ್ಷಣ ಎತ್ತು ದನ ಇದನ್ನ ಪೂಜೆ ಮಾಡ್ತಾರಲ್ಲ, ಇದು ನಿಜವಾಗ್ಲೂ ತುಂಬ ಹಿಂದಿನಿಂದ ನಡ್ಕೊಂಡು ಬಂದಿದ್ಯಾ? ಇಲ್ಲ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಕಾರಿ ಬಸವಣ್ಣನವರು Kannada ದಲ್ಲಿ ವಚನ ಚಳವಳಿ ಮಾಡಿದ ಮೇಲೆ ಅದನ್ನ ಕ್ರಾಂತಿಕಾರಿ ಬಸವಣ್ಣನ ಮರ್ಸೋದಕ್ಕೋಸ್ಕರ, ಅವ್ರನ್ನ ಓವರ್ಲ್ಯಾಪ್ ಮಾಡೋದಕ್ಕೋಸ್ಕರ ಈ ದನ ಹಸುನ ಬಸವ ಜಯಂತಿ ಅಂತ ಮಾಡಿದಾರ. ಇದ್ರ ಬಗ್ಗೆ ಸಂಶೋಧನೆಗಳು ಆಗಬೇಕು. ಈಗಾಗಲೇ ಕೆಲವರು ಮಾಡಿ ಮಾತಾಡ್ತಿರ್ತಾರೆ ಅದ್ರ ಬಗ್ಗೆ. ನಮಗೆ ಅಷ್ಟಾಗಿ ಈ ಒಂದು ಲಿಂಗಾಯತ ಧರ್ಮದ ಬಗ್ಗೆ ಅಷ್ಟೊಂದು ಡೀಪಾಗಿ ಗೊತ್ತಿಲ್ಲದೆ ಆದ್ರೂ ಕೂಡ ನಮ್ಮ ಅಕ್ಕಪಕ್ಕದಲ್ಲಿ ಇಲ್ಲಾಂದರೆ ನಮ್ಮ ಸ್ನೇಹಿತರು ಬಳಗದಲ್ಲಿ ನಾವು ಒಂದಷ್ಟು ಸಣ್ಣ ಪುಟ್ಟದಾಗಿ ತಿಳ್ಕೊಂಡಿರೋದ್ರಿಂದ ಏನು ಅರ್ಥ ಆಗುತ್ತೆ, ಬಸವಣ್ಣ ಅನ್ನುವಂಥವ್ರು ಈ ಸಂಸ್ಕೃತದ ವೇದ ಉಪನಿಷತ್ ಏನು ನಡೀತಿತ್ತು ಅದ್ರ ಮುಖಾಂತರ ಇವರು ಇದು ದೇವ ಭಾಷೆ, ಇದು ನಾವು ದೇವರ ಹತ್ರ ಇರೋರು ಈ ರೀತಿ ಹೇಳಿ ಜನಸಾಮಾನ್ಯರನ್ನ ಮೋಸ ಮಾಡಿಸ್ ಮಾಡ್ತಿದ್ರು. ಆ ದೇವಸ್ಥಾನದ ಒಳಗೇನೆ ಬಿಡ್ತಿರ್ಲಿಲ್ಲ. ದೇವ್ರ ದರ್ಶನ ಮಾಡಬೇಕು ಅಂತಂದ್ರೆ ಬೇರೆ ಬೇರೆ ರೀತಿಲಿ ಟಾರ್ಚರ್ ಕೊಡ್ತಿದ್ರು. ಮತ್ತೆ ಆ ದೇವರ ಹೆಸರಲ್ಲಿ ಏನು ಲೂಟ್ ಮಾಡ್ತಿದ್ರು, ದಾನ ತಗೊಳ್ಳೋದು ಈ ಥರದ್ದೆಲ್ಲ. ಅದಕ್ಕೆ ಪರ್ಯಾಯವಾಗಿ ಒಂದು ವ್ಯವಸ್ಥೆನ ಕಟ್ತಂಥವ್ರು ಬಸವಣ್ಣನವರು. ಅವರ ಮಂತ್ರ ಮೂರೇ ಮೂರಾಗಿತ್ತು. ಏನದು ಅಂತಂದ್ರೆ Kannada, ಕಾಯಕ ಮತ್ತು ದಾಸೋಹ. ಏನು ಇವರು ಸಂಸ್ಕೃತದ ಮೂಲಕ ಜನರನ್ನೆಲ್ಲ ಭಯಪಡಿಸ್ತಿದ್ರೋ ಅದರ ಬದಲು Kannada ದಲ್ಲೇ ವಚನಗಳನ್ನ ಇವರು ಕಟ್ಟಿದ್ರು. ಇವರು ಮಾತ್ರ ಕಟ್ಟಿದ್ದಲ್ಲದೆ ಸುಮಾರು ಏಳ್ನೂರಕ್ಕೂ ಹೆಚ್ಚು ಜಾತಿನ ಇವರು ವಚನ ಚಳವಳಿ ಒಳಗೆ ಒಳಗೊಂಡು ಅವರನ್ನು ವಚನಕಾರರಾಗಿ ಮಾಡಿ ಅವ್ರಗಳ ಕೈಲೂ ಕೂಡ ವಚನಗಳನ್ನ ಬರ್ಸಿದ್ದಾರೆ. ಯಾವುದರಲ್ಲಿ? ನಮ್ಮ Kannada ದಲ್ಲಿ. Kannada ಒಂದು ದ್ರಾವಿಡ ನುಡಿ. ಇತರೆ ದ್ರಾವಿಡ ನುಡಿಗಳು ತಮಿಳು, ತೆಲುಗು, ಮಲಯಾಳಂ ಇನ್ನೂ ಸಾಕಷ್ಟಿವೆ. ಆದರೆ ಈ ನಾಲ್ಕು ನುಡಿಗಳು ಲಿಪಿ ಹೊಂದಿರುವಂಥವು. ಇಂಥ ಒಂದು Kannada ದಲ್ಲಿ ಕ್ರಾಂತಿ ಮಾಡಿದ ಈ ಒಂದು ವಚನ ಚಳುವಳಿ ಕಾಲಾನಂತರ ಏನಾಗುತ್ತೆ, ಇದೊಂದು ಧರ್ಮವಾಗಿ ಏರ್ ಮಾರ್ಪಾಡಾಗುತ್ತೆ. ಅದೇ ಲಿಂಗಾಯತ ಧರ್ಮ. ಇವತ್ತೇನು Karnataka ದಲ್ಲಿ ಲಿಂಗಾಯತರು ಅಂತ ನಾವು ಕರಿತೀವಿ. ಸಾಕಷ್ಟು ಕಳೆದ ಹತ್ತು ವರ್ಷದಿಂದ ಗಮನಿಸಿರ್ತೀರ, ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಬೇಕು. ಅಲ್ಲಿ ಒಂದು ವರ್ಡ್ ಯೂಸ್ ಮಾಡ್ತಾರೆ, ಪ್ರತ್ಯೇಕ ಲಿಂಗಾಯತ ಧರ್ಮ ಅಂತ. ಆ್ಯಕ್ಚುಲಿ ಆ ವರ್ಡು ಅದು ಯೂಸ್ ಮಾಡೋದು ನನಗೆ ವೈಯಕ್ತಿಕವಾಗಿ ಇಷ್ಟ ಆಗಲ್ಲ. ಯಾಕೆಂತಂದರೆ ಪ್ರತ್ಯೇಕ ಲಿಂಗಾಯತ ಧರ್ಮ ಅಂತಂದರೆ ಈಗ ಆಲ್ರೆಡಿ ಯಾವುದೋ ಒಂದು ಧರ್ಮದಲ್ಲಿ ಇದು ಸಿಗಾಕಬಿಟ್ಟಿದ್ರೆ ನಾವು ಆ ರೀತಿ ಪ್ರತ್ಯೇಕ ಅಂತ ಮಾತಾಡ್ಬೋದು. ಆದರೆ ಇವರು ಏನು ಮೋಸದಿಂದ ಏರಿರುವಂಥದ್ದು, ಈ ಹಲವು ಜಾತಿಗಳ ಒಂದು ಸಮೂಹನ ಏನು ಮಾಡಿದ್ದಾರೆ, ಬ್ರಾಹ್ಮಣ ಧರ್ಮ ಅಂತ ಅಂತಂದರೆ ಸ್ವತಂತ್ರಕ್ಕೂ ಮೊದಲು ಅದನ್ನು ಬ್ರಾಹ್ಮಣ ಧರ್ಮ ಅಂತಲೇ ಕರಿತಿದ್ರು. ಅದಕ್ಕೆ ಸಾಕಷ್ಟು ಪುರಾವೆಗಳಿದೆ. ಈಗಲೂ ಕೂಡ ಪೇಜಾವರ ಶ್ರೀ ಹೇಳಿದ್ದಾರೆ ಬ್ರಾಹ್ಮಣ ಧರ್ಮನೇ ಬೇರೆ ಅಂತೇಳಿ. ಈ ಬ್ರಾಹ್ಮಣ ಧರ್ಮ ಅಂತ ಕರೆದ್ರೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ, ಆಮೇಲೆ ಬ್ರಾಹ್ಮಣರಿಗೆಲ್ಲ ಉಲ್ಟಾ ಹೊಡಿತಾರೆ ಅಂತೇಳಿ ಅದಕ್ಕೆ ಹಿಂದೂ ಧರ್ಮ ಅಂತ ಹೇಳಿ ಮೋಸ ಮಾಡ್ತಾ ಇರೋದು ಎಲ್ರಿಗೂ ಗೊತ್ತೇ ಇದೆ. ಸೊ ಈಗ ಈ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆನ ಕೊಡದೆ ಇವತ್ತು ನಾವು ಎಷ್ಟೇ ಮಾತಾಡ್ಬೋದು, ಎಷ್ಟೇ ಮಾತಾಡಿದ್ರು ಅದೊಂದು ಎಮೋಷ್ನಲ್ ಆಗುತ್ತೆ ಹೊರತಾಗಿ ಸಂವಿಧಾನಬದ್ಧವಾಗಿ ಮಾನ್ಯತೆ ಪಡೆದ್ರೆ ಅಷ್ಟೇ ಈ ವ್ಯವಸ್ಥೆಲಿ ಅದಕ್ಕೆ ಒಂದು ಬೆಲೆ ಇರುವಂಥದ್ದು. ಹಾಗಾಗಿ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಪಡೆಯೋದಕ್ಕೆ ಕಳೆದ ಹತ್ತು ವರ್ಷದಿಂದ ಅಲ್ಲ, ಸಾಕಷ್ಟು ವರ್ಷದಿಂದ ಇದ್ರೂ ಕೂಡ ಕಳೆದ ಹತ್ತು ವರ್ಷದಿಂದ ಅದೊಂದು ಪ್ರಮುಖ ಬೇಡಿಕೆಯಾಗಿ ಇದೆ. ಆ ಒಂದು ವಿಚಾರಕ್ಕೆ ಕಲಬುರಗಿಯವರ ಕೊಲೆ ಆಯಿತು, ಇಲ್ಲ ಗೌರಿ ಲಂಕೇಶ್ ಅವರ ಕೊಲೆ ಆಯಿತು, ಇದೆಲ್ಲದಕ್ಕೂ ಇದು ಇಂಟರ್ಲಿಂಕ್ ಅಂತ ಮಾತಾಡ್ತಾರೆ. ಅದೆಷ್ಟು ಸತ್ಯನೋ. ಆದರೆ ಮೇಲ್ನೋಟಕ್ಕೆ ನಾವು ಈ ಸಮಾಜದಲ್ಲಿ ಇರುವಂಥ ಎಡರು ತೊಡರುಗಳನ್ನೆಲ್ಲ ಗಮನಿಸಿದ್ರೆ ಅವೆಲ್ಲವೂ ನಿಜ ಅಂತ ಅನಿಸುತ್ತೆ. ಈ ವಿಚಾರವಾಗಿ ಸಿದ್ದರಾಮಯ್ಯ ಅವರು ಈ ಧರ್ಮನ ಒಡೆದು ಬಿಟ್ರು ಆ ಥರ ಎಲ್ಲ ಮಾತಾಡ್ತಾರೆ, ಅದು ತಪ್ಪು. ಸಿದ್ದರಾಮಯ್ಯ ಅವರು ಏನೋ ಹೊಸದಾಗಿ ಯಾವುದೋ ಒಂದು ಧರ್ಮನ ಹುಟ್ಟಾಕ್ಬಿಟ್ಟಿದ್ದಿದ್ರೆ ಹಾ ಆ ಥರ ನಾವು ಹೇಳ್ಬೋದಿತ್ತು. ಹಾಗಾದ್ರೆ ಬಸವಣ್ಣ ಅವರು, ಮಡಿವಾಳ ಮಾಚಿದೇವ, ಅಕ್ಕಮಾದೇವಿ ಇವರೆಲ್ಲ ಸೇರಿ ಹುಟ್ಟಾಕಿದ್ದು ಯಾವುದು? ಸೊ ಈ ವಚನ ಚಳುವಳಿಯೇ ಮುಂದಿನ ದಿನಗಳಲ್ಲಿ ಲಿಂಗಾಯತ ಧರ್ಮ ಆಯಿತು. ಆ ಒಂದು ಲಿಂಗಾಯತ ಧರ್ಮ ಆಗಿಲ್ಲ ಅಂತಂದಿದ್ರೆ ಏನು ಇವತ್ತು Kannada ದವರು ಅಂತ ನಾವೇನು ಕರಿತಾ ಇದ್ದೀವಿ, Kannada ದಲ್ಲಿ ಕೂಡ ಈ ಸಂಸ್ಕೃತನ ಬೆರೆಸಿ ಅಸ್ಪೃಶ್ಯತೆ ಅಸಮಾನತೆನ ತುಂಬಿದರೋ ಇವರು ಕೂಡ ಇವತ್ತು ಜಗತ್ತಲ್ಲಿ ಲಿಂಗಾಯತ ಅಂತ ಏನು ಒಂದು ಕಮ್ಯುನಿಟಿ ಇದೆ, ಅದು ಇವತ್ತು ಜಗತ್ತಲ್ಲಿ ಒಂದು ಮುಂದುವರಿದ ಸಮುದಾಯವಾಗಿದೆ. ಅವರ ಜನಸಂಖ್ಯೆ ಅರವತ್ತು ಅರವತ್ತೈದು ಲಕ್ಷ ಅಂತ ಹೇಳ್ತಾರೆ. ಈ ಅರವತ್ತು ಅರವತ್ತೈದು ಲಕ್ಷ ಜನನೂ ಕೂಡ ಮತ್ತೆ ಆ ಕೀಳರಿಮೆ ಅನುಭವಿಸ್ಕೊಂಡು ಅಸ್ಪೃಶ್ಯತೆ ನೋವನ್ನ ತಿನ್ಕೊಂಡು ಬದುಕಬೇಕಾಗಿತ್ತು. ಇದು ಈ ವಚನ ಚಳವಳಿಯಿಂದ ಇಷ್ಟು ಜನ ಆ ಬೆನಿಫಿಟನ್ನು ಪಡೆದಿದ್ದಾರೆ. ಇವತ್ತು ಅದೊಂದು ಮುಂದುವರಿದ ಸಮುದಾಯವಾಗಿದೆ. ಸಾಕಷ್ಟು ಆರೋಪಗಳಿದೆ. ಆ ಲಿಂಗಾಯತರು ತುಂಬ ಕಿರುಕುಳ ಕೊಡ್ತಾರೆ, ಅವರು ಬೇರೆಯವ್ರನ್ನ ಕೀಳ್ ಜಾತಿ ಹಂಗೆ ನೋಡ್ತಾರೆ, ಇದೆಲ್ಲ ಆರೋಪಗಳು ಎಲ್ಲ ಜಾತಿಯವ್ರ ಮೇಲೂ ಇದ್ದಂಗೆ ಅವ್ರ ಮೇಲೂ ಇದೆ. ಆದರೆ ಯಾರು ಇದೊಂದು ಲಿಂಗಾಯತ ಧರ್ಮ ಹೆಂಗೆ ಸೃಷ್ಟಿಯಾಯಿತು, ಬಸವಣ್ಣನ ಎತ್ತು ಹಸು ಅನ್ಕೊಳ್ದೇನೆ ಕ್ರಾಂತಿಕಾರಿ ಬಸವಣ್ಣ ಅಂತ ತಿಳಿದಿದ್ದಾರೋ ಅವರು ಆ ರೀತಿ ಮಾಡ್ತಿಲ್ಲ. ಅವ್ರ ಜನಸಂಖ್ಯೆನೇ ಜಾಸ್ತಿ ಇದೆ. ಆದರೆ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಯಾವುದೇ ಒಂದು ರೆವಲ್ಯೂಷನ್ನ ಮಾಡಿದ್ರೆ ಈ ಬ್ರಾಹ್ಮಣಿಸಮ್ ವಿರುದ್ಧ, ಬ್ರಾಹ್ಮಣಿಸಮ್ ಅಂತಂದ್ರೆ ಅಸ್ಪೃಶ್ಯತೆ ಅಸಮಾನತೆ, ಇದ್ರ ವಿರುದ್ಧ ಅವರು ಅದಕ್ಕೆ ಕೌಂಟರ್ ರೆವಲ್ಯೂಷನ್ನ ಅವರು ಐವತ್ತು ವರ್ಷ ಆಗಲಿ ನೂರು ವರ್ಷ ಆಗಲಿ ಮಾಡೇ ಮಾಡ್ತಾರೆ. ಇದಕ್ಕೆ ಸಾಕಷ್ಟು ಪುರಾವೆಗಳನ್ನು ಕೂಡ ಅವರು ಬರೆದಿರುವಂಥ ರೆವಲ್ಯೂಷನ್ ಆ್ಯಂಡ್ ಕೌಂಟರ್ ರೆವಲ್ಯೂಷನ್ ಬುಕ್ಕಲ್ಲೂ ಕೂಡ ಸಿಗುತ್ತೆ. ಅದೇ ರೀತಿ ಈ ಲಿಂಗಾಯತ ಧರ್ಮ ಸ್ಥಾಪನೆಯಾಗಿ ಒಂದು ನೂ ಇನ್ನೂರು ವರ್ಷನೋ ಮುನ್ನೂರು ವರ್ಷನೋ ಆದಮೇಲೆ ಅದರೊಳಗಡೆ ನುಸುಳಿ ಅದರಲ್ಲೂ ಸಾಕಷ್ಟು ಮೌಢ್ಯ ಇಂಥದನ್ನೆಲ್ಲ ತುಂಬಿದ್ದಾರೆ ಅಂತ ನಾನು ಬೇರೆ ಬೇರೆ ಅವರ ವಿಡಿಯೋಗಳು, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನೋಡಿ ತಿಳ್ಕೊಂಡಿದ್ದೀನಿ. ಲಿಂಗಾಯತ ಧರ್ಮದ ಬಗ್ಗೆ ಎಲೆಕ್ಷನ್ಗಳ ಟೈಮಲ್ಲಿ ಸ್ವಲ್ಪ ಕಿತ್ತಾಟಗಳು ನಡೆಯುತ್ತೆ. ಇತ್ತೀಚೆಗೆ ಹುಬ್ಳಿಲಿ ಕೂಡ ಯಾರೋ ಒಬ್ರು ಸ್ವಾಮೀಜಿ ಅವರೇ ಎಲೆಕ್ಷನ್ಗೆ ನಿಂತ್ಕೊಳಕ್ ಹೋಗ್ಬಿಟ್ಟಿದ್ರು. ನಿಂತ್ಕೊಂಡು ವಿಭೂತಿ ಆಗ್ತಿದ್ದಂಥ ಜಾಗದಲ್ಲಿ ಕುಂಕುಮ ಹಾಕೊಳ್ಳುವಂಗೆ ಆಗ್ಬಿಟ್ಟಿದೆ, ಇದು ಲಿಂಗಾಯತಕ್ಕೆ ವಿರೋಧ, ಬಸವಣ್ಣ ಹೇಳಿದ್ದು ವಿಭೂತಿ, ಇದು ಕುಂಕುಮ ಅಲ್ಲ. ಅದಾದ್ಮೇಲೆ ಅಯೋಧ್ಯೆಯ ರಾಮನ್ನ ಜೈ ಅಂತ ಹೇಳ್ತಾರೆ ನಾರ್ತ್ ಇಂಡಿಯಾದವರು, ಇಲ್ಲಿ ಬಸವಣ್ಣಂಗೆ ಜೈ ಅನ್ಬೇಕಾದವರು ಅಂತೆಲ್ಲ ಹೇಳಿ ಆ ಸ್ವಾಮೀಜಿಯವರು ಈ ಎಲೆಕ್ಷನ್ ಟೈಮಲ್ಲಿ ಮಾತಾಡಿದ್ದಾರೆ. ಅವ್ರೇನಾದ್ರೂ ಈ ಎಲೆಕ್ಷನ್ ಮುಗಿದ ಮೇಲೂ ಕೂಡ ಅದನ್ನ ಕಂಟಿನ್ಯೂ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ನಾವು ಈ ಎಲೆಕ್ಷನ್ ಟೈಮಲ್ಲಿ ನಡೆಯುವಂಥದ್ದನ್ನ ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸ್ಬೇಕಾಗತ್ತೆ. ಯಾಕಂತಂದ್ರೆ ಅದು ಬರೀ ಕೇವಲ ಆ ಓಟನ್ನ ಗಳಿಸುವಂಥ ತಂತ್ರಗಳಾಗಿರ್ತವೆ, ಇಲ್ಲ ಕೆಲವರಿಗೆ ಓಟನ್ನ ಡಿವೈಡ್ ಮಾಡುವಂಥ ತಂತ್ರಗಾರಿಕೆ ಆಗಿರ್ತದೆ. ಆದ್ರೆ ಆ ಓಟ್ಗೋಸ್ಕರನೇ ಮಾಡಿದ್ರು ಕೂಡ, ಎಲೆಕ್ಷನ್ ಟೈಮಲ್ಲೇ ಹೇಳಿದ್ರು ಕೂಡ, ಆ ಸ್ವಾಮೀಜಿ ಹೇಳಿರೋದು ನಿಜವಾಗ್ಲೂ ಸತ್ಯ, ಅದರಲ್ಲಿ ಯಾವುದೂ ಡೌಟ್ ಏನಿಲ್ಲ. ಈಗ ಈ ಮೇ ಹತ್ತನೇ ತಾರೀಕು ಅಂದರೆ ಶುಕ್ರವಾರ ಬಸವ ಜಯಂತಿ ಏನಿದೆ ಇದನ್ನು ಸರ್ಕಾರ ಸಂಸ್ಕೃತಿ ಇಲಾಖೆಯಿಂದ ಎಲ್ಲ ಕಡೆನೂ ಆಚರಣೆ ಮಾಡ್ತಾರೆ. ಎಸ್ಪೆಷಲಿ ಈ ಒಂದು ಸರ್ಕಾರ ಮೊದಲೊಂದು ಸಲ ಎಲ್ಲ ಗೌರ್ಮೆಂಟ್ ಆಫೀಸಲ್ಲೂ ಬಸವಣ್ಣವರ ಫೋಟೋನ ಇಡಬೇಕು ಅಂತ ಆದೇಶ ಮಾಡಿತ್ತು, ಒಳ್ಳೆ ಕೆಲಸ. ಈಗ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಅನೌನ್ಸ್ ಮಾಡಿದ್ದಾರೆ. ಅದು ಸಾಂಸ್ಕೃತಿಕ ನಾಯಕ ಅಂದ ತಕ್ಷಣನೇ ತಿರ್ಗಾ ಈ ಲಿಂಗಾಯತ ಧರ್ಮ ಅದೊಂದು ಧರ್ಮ ಅನ್ನುವಂಥದ್ದನ್ನು ಮರೆಸುವ ಎಲ್ಲ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಈ ಏನು Kannada ದ ಏಕೈಕ ಧರ್ಮ, ಆಮೇಲೆ ದ್ರಾವಿಡ ನುಡಿಗಳಲ್ಲಿ ಇರುವಂಥ ಏಕೈಕ ಧರ್ಮ ಲಿಂಗಾಯತ ಧರ್ಮ. ಅದ್ರದ್ದು ಏನೇ ಲಿಮಿಟೇಷನ್ಸ್ ಇದ್ರೂ ಕೂಡ ಆ ಧರ್ಮೀಯರು ಒಂದು ಕಡೆ ಸೇರಿ ಚರ್ಚೆ ಮಾಡಿ ಅವರು ಕೂಡ ದಿನದಿಂದ ದಿನಕ್ಕೆ ವೈಚಾರಿಕತೆನ ಇನ್ನೂ ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಈ ಒಂದು Kannada ದ ಧರ್ಮನ ನಾವು ಗೌರವದಿಂದ ಕಾಣಬೇಕು, ಬೆಂಬಲಿಸ್ಬೇಕು. ಹಾಗಾಗಿ ಈ ಮೇ ಹತ್ತನೇ ತಾರೀಕು ಮನೆ ಮನೆಗಳಲ್ಲಿ ಲಿಂಗಾಯತ ಧರ್ಮದ ಬಗ್ಗೆ ಸಮಾಲೋಚನೆ ನಡೆಸುವಂಥದ್ದು ಅದು ಒಂದು ಒಳ್ಳೆಯ ಕೆಲಸ ಅಂತ ನಾನಾದರೂ ಭಾವಿಸ್ತೀನಿ. ಬಸವಣ್ಣವ್ರ ಬಗ್ಗೆ ನಿಮಗೆ ಏನು ಗೊತ್ತು, ವಚನ ಚಳುವಳಿ ಬಗ್ಗೆ ನಿಮಗೆ ಏನು ಗೊತ್ತು, ಮತ್ತು ಇದು ಹೇಗೆ ಉದಯ ಆಯಿತು, ಮತ್ತು ಇದು ಪತನ ಆಗಿದ್ದು, ಪತನ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ವ್ಯಕ್ತಿಗಳು ವ್ಯಕ್ತಿಗಳನ್ನ ಕೊಂದಿರ್ಬೋದೇ ಹೊರತಾಗಿ ಆ ಚಿಂತನೆಗಳನ್ನ ಕೊಲ್ಲೋದಕ್ಕೆ ಸಾಧ್ಯ ಆಗಲಿಲ್ಲ. ಆ ಚಿಂತನೆಗಳನ್ನ ಕೊಂದಿದ್ರೆ ಇವತ್ತು ನಾವೆಲ್ಲಿ ಆ ಚಿಂತನೆ ಬಗ್ಗೆ ಮಾತಾಡ್ತಿದ್ವಿ. ಈಗಲೂ ಅರವತ್ತು ಅರವತ್ತೈದು ಲಕ್ಷ ಜನ ಇಡೀ ಪ್ರಪಂಚಾದ್ಯಂತ ಈ Kannada ದವರು ಯಾರಾದ್ರೂ ಅತಿ ಹೆಚ್ಚು ಫಾರಿನ್ಗಳಲ್ಲಿ ಇದ್ದಾರೆ ಅಂತಂದರೆ ಅದು ಲಿಂಗಾಯತರು ಅಂತ ಒಂದು ಮಾತು ಕೂಡ ಇದೆ. ಹಾಗಾಗಿ ಈ ಒಂದು ಮೇ ಹತ್ತನೇ ತಾರೀಕು ಆಚರಿಸುವಂಥ ಬಸವ ಜಯಂತಿ ಅದು ಕ್ರಾಂತಿಕಾರಿ ಬಸವಣ್ಣನ ಜಯಂತಿನೇ ಹೊರತಾಗಿ ಎತ್ತು ದನಗಳ ಬಸವಣ್ಣನ ಜಯಂತಿ ಅಲ್ಲ. ಜೊತೆಗೆ ಅಕ್ಷಯ ತೃತೀಯ ಅಂತ ಏನು ಈ ಮೋಸ, ವ್ಯಾಪಾರದ ಆ ಮೋಸ ಏನಿದೆ, ಈ ಜುಟ್ಟು ಸೇಟುಗಳು ಉಂಟಾಕಿರುವಂಥದ್ದು, ಅದಕ್ಕೂ ನಮ್ಮ ಕ್ರಾಂತಿಕಾರಿ ಬಸವಣ್ಣವರು ಮಾಡಿರುವಂಥ ಕ್ರಾಂತಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಒಂದು ಧರ್ಮದ ಬಗ್ಗೆ ಸಂಶೋಧನೆ ಮಾಡಿರುವಂಥವ್ರು ಈ ಬಸವಣ್ಣವರ ಜಯಂತಿ, ಕ್ರಾಂತಿಕಾರಿ ಬಸವಣ್ಣವರ ಜಯಂತಿಗೆ ಒಂದು ಪರ್ಟಿಕ್ಯುಲರ್ ಡೇಟನ್ನು ಗುರುತಿಸ್ಬೇಕು. ಯಾಕಂತಂದರೆ ಪ್ರತಿ ಸಲ ಈ ಅಕ್ಷಯ ತೃತೀಯ ಜೊತೆಗೆ ಆಚರಣೆ ಮಾಡುವಂಥದ್ದು ಅದು ಓವರ್ಲ್ಯಾಪ್ ಮಾಡ್ತಾ ಇದೆ. ಆ ಮೌಢ್ಯ ಮತ್ತು ವೈಚಾರಿಕತೆಗೆ ಓವರ್ಲ್ಯಾಪ್ ಆಗ್ತಾ ಇದೆ. ಹಾಗಾಗಿ ಹರ್ಡೇಕರ್ ಮಂಜಪ್ಪ ಅವರು ಇದನ್ನು ಸಾವಿರದ ಒಂಬೈನೂರ ಹನ್ನೆರಡರಲ್ಲೋ ಹದಿಮೂರರಲ್ಲೋ ಶುರು ಮಾಡಿದ್ರು ದಾವಣಗೆರೆಯಲ್ಲಿ ಅಂತ ರೆಕಾರ್ಡ್ ಇದೆ. ಆವಾಗ ಇದ್ದಂಥ ಸಂಶೋಧನೆ ಮಾಡುವಂಥ ವಿಧಾನಕ್ಕೂ ಇವಾಗ್ಲೂ ಭಾಳ ಸಾಕಷ್ಟು ಮುಂದುವರೆದಿದ್ದೀವಿ ಸೈನ್ಸು ಟೆಕ್ನಾಲಜಿಲಿ. ಅದನ್ನು ಬಳಸಿ ಸರ್ಕಾರ ಕೂಡ ಒಂದು ನಿರ್ದಿಷ್ಟವಾದ ಡೇಟನ್ನು ಫಿಕ್ಸ್ ಮಾಡಬೇಕು. ಒಂದು ನಿರ್ದಿಷ್ಟವಾದ ಡೇಟನ್ನು ಫಿಕ್ಸ್ ಮಾಡಿ ಆ ಪ್ರತಿ ವರ್ಷ ಅದನ್ನು ಆಚರಣೆ ಮಾಡುವಂಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಿದ್ದೀನಿ. ಶರಣು, thank you.